ನಮಸ್ಕಾರ. ಕರ್ನಾಟಕ ಸರ್ಕಾರ ಲಿಂಕ್ ಡಾಕ್ಯುಮೆಂಟ್ ಸಾಕ್ಷರತಾ ಕಾರ್ಯಕ್ರಮ ಬಾಳಿಗೆ ಬೆಳಕು ಎಂಬ ಪುಸ್ತಕದಲ್ಲಿ ಪಾಠ ಏಳು, ಹಸನಾದ ಮನೆ ಶುಚಿಯಾದ ಈ ಊರು. ಹ, ಶ, ಇ, ಉ ಕೆಳಗಡೆ ನಾಲ್ಕು ಅಕ್ಷರಗಳನ್ನು ಕೊಟ್ಟಿರ್ತಕ್ಕಂಥದ್ದು ಕಾಣ್ತೀವಿ. ಅದೇ ರೀತಿ ಊರಲ್ಲಿ ಮಕ್ಕಳು ಶಾಲೆಗೆ ಹೋಗತಕ್ಕಂಥದ್ದು, ಕೆಲಸಕ್ಕೆ ಮತ್ತು ಕಾಯಿ ಪಲ್ಯಗಳನ್ನು ಮಾರ್ತಕ್ಕಂಥದ್ದು, ದನಗಳನ್ನು ಮೇಯಿಸ್ತಕ್ಕಂಥದ್ದು, ಆ ನಂತರ ಗಿಡಗಳಿಗೆ ನೀರು ಹನಿಸ್ತಕ್ಕಂಥ ಯಾವ ರೀತಿಯ ನಮ್ಮ ಊರು ಸ್ವಚ್ಛವಾಗಿದೆ ಅನ್ನೋದನ್ನು ಈ ಪಾಠದಲ್ಲಿ ನಾವು ನೋಡ್ತೀವಿ. ಯಾಕಂದರೆ ಪಾಠದ ಹೆಸರನ್ನು ನೋಡಿದಾಗ ಗೊತ್ತಾಗುತ್ತೆ ನಮಗೆ ಹಸನಾದ ಮನೆ ಶುಚಿಯಾದ ಈ ಊರು ಅಂತಕ್ಕಂಥದ್ದನ್ನು. ಇಲ್ಲಿ ಮೊದಲನೇದು ಕಹಳೆಯ ಚಿತ್ರವನ್ನು ಕೊಟ್ಟಿದ್ದಾರೆ. ಹ, ಹಸು, ಕಹಳೆ, ಬರಹ ಅಂತಕ್ಕಂಥ ಮೂರು ಶಬ್ದಗಳನ್ನು ಕಾಣ್ತೀವಿ. ಎರಡನೇದು ಶ, ಎರಡನೇ ಚಿತ್ರ ನೋಡಿದ ನಂತರ ಇಲ್ಲಿ ಶ ಕೊಟ್ಟಿದ್ದಾರೆ. ಶಶಿ, ಶಾಲೆ, ಕಳಶ. ಯಾಕಂದರೆ ಗುಡಿಯ ಮೇಲಿನ ಕಳಶದ ಚಿತ್ರವನ್ನು ಕೊಟ್ಟಿರ್ತಕ್ಕಂಥ ಕಾಣ್ತೀವಿ. ಇನ್ನು ಈಳಿಗೆ ಚಿತ್ರವನ್ನು ಕೊಟ್ಟಿದ್ದಾರೆ. ಈ, ಇರ, ಈಗ, ಈಳಿಗೆ. ಇನ್ನು ಬಲೂನನ್ನು ಊದ್ತಕ್ಕಂಥ ಹೂ, ಊರು, ಊದು, ಊಳಿಗ. ಇಲ್ಲಿ ನಾವು ಈ ಚಿತ್ರವನ್ನು ನೋಡಿದ ತಕ್ಷಣ ಚಿತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶಬ್ದವನ್ನು ಕಾಣಬೇಕು. ಕಹಳೆ, ಕಳಶ, ಈಳಿಗೆ, ಊದು. ಶಂಕರ ಶಶಿಕಲಾ ಗಂಡ ಹೆಂಡತಿಯರು ಓದ ಓದು ಕಲಿತರು, ಶುಚಿಯ ಬಗೆಗೆ ತಿಳಿದರು. ಶಶಿಕಲಾ ಮನೆಯ ಕಸ ಗುಡಿಸಿದಳು. ಶಂಕರ ಊರಾಚೆ ಕಸ ಹಾಕಿ ಬಂದ. ಶಂಕರ ಮನೆಯ ಮುಂದಿನ ನೆಲ ಹದ ಮಾಡಿದ, ಸಸಿಗಳ ಹಾಕಿದ. ಕೆಲ ದಿನಗಳು ಕಳೆಯಿತು. ಊರ ಮಂದಿ ಈ ಮನೆಗೆ ಬಂದರು. ಹಸನಾದ ಈ ಮನೆಯ ಕಂಡರು. ಶುಚಿಯ ಕುರಿತು ಮಾತನಾಡಿ ಆಡಿದರು. ಮನೆಗಳ ಶುಚಿ ಮಾಡಿದರು, ಊರನ್ನು ಶುಚಿ ಮಾಡಿದರು, ಮನೆಯ ಮುಂದೆ ಸಸಿಗಳ ಹಾಕಿದರು. ಈಗ ಊರು ಶುಚಿಯಾಯಿತು. ಶಂಕರ ಶಶಿಕಲಾ ಈ ಊರಿಗೆ ಮಾದರಿಯಾದರು. ಇಲ್ಲಿ ಇಬ್ಬರು ಗಂಡ ಹೆಂಡತಿಯರು, ಏಕೆಂದರೆ ತಮ್ಮ ಮನೆಯನ್ನು ಕಸಗುಡಿಸಿದ ನಂತರ ಗಂಡನ ಕೈಯಲ್ಲಿ ಕಸವನ್ನು ಕೊಟ್ಟ ನಂತರ ಆ ಕಸವನ್ನು ಊರಾಚೆಯಲ್ಲಿ ಹಾಕಿ ಬಂದಿರತಕ್ಕಂಥ ಶಂಕರನ ಒಂದು ಮನೆಯ ತನದ ವಿವರಣೆಯನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಆ ನಂತರ ಮನೆಯ ಮುಂದಿನ ನೆಲವನ್ನೆಲ್ಲ ಹಸಿ ಮಾಡಿ ಅಲ್ಲಿ ಸಸಿಗಳನ್ನು ನಾಟಿಸ್ತಕ್ಕಂಥದ್ದನ್ನು ನೋಡ್ತೀವಿ. ಆ ನಂತರ ಇವರ ಮನೆಗೆ ಊರಿನ ಮಂದಿ ಬಂದು ಈ ಮನೆಯ ಹಸನಾಗಿರ್ತಕ್ಕಂಥ ಸ್ವಚ್ಛವಾಗಿರ್ತಕ್ಕಂಥ ಮನೆಯನ್ನು ಕಂಡು ಅಲ್ಲಿ ಶುಚಿಯ ಒಳ್ಳೆಯ ಮಾತುಗಳನ್ನು ಆಡ್ತಕ್ಕಂಥ ಒಂದು ವಿಶೇಷತೆಯನ್ನು ನೋಡ್ತೀವಿ.
ಆನಂತರ ಅವರ ಮನಸ್ಸು ಯಾವ ರೀತಿಯ ಒಂದು ಉತ್ಸಾಹ ಆಗತ್ತೆ ಅನ್ನೋದನ್ನು ಇಲ್ಲಿ ಹಂಚಿಕೊಂಡಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಆನಂತರ ಮನೆಯ ಮುಂದೆ ಸಸಿಗಳನ್ನು ಹಾಕ್ತಾರೆ. ಆವಾಗ ಊರು ಎಷ್ಟು ಸಂತೋಷವಾಯಿತು, ಶುಚಿಯಾಯಿತು ಅಂತಕ್ಕಂಥದ್ದು ಕಾಣ್ತೀವಿ. ಶಂಕರ ಶಶಿಕಲಾ ಈ ಊರಿಗೆ ಮಾದರಿ ಆಗ್ತಕ್ಕಂಥ ಒಂದು ಪ್ರಶ್ನೆ ಉದ್ಭವಿಸ್ತಕ್ಕಂಥದ್ದು ಕಾಣ್ತೀವಿ. ಅಂಕಿಗಳನ್ನು ಕೂಡಿಸಿ ನಲವತ್ತು ಪ್ಲಸ್ ಒಂದು ನಲವತ್ತೊಂದು. ಅದೇ ರೀತಿ ನಲವತ್ತಕ್ಕೆ ಎರಡನ್ನು ಕೂಡಿಸಿದಾಗ ನಲವತ್ತೆರಡು, ನಲವತ್ತಕ್ಕೆ ಮೂರನ್ನು ಕೂಡಿಸಿದಾಗ ನಲವತ್ತ್ಮೂರು, ನಲವತ್ತಕ್ಕೆ ನಾಲ್ಕನ್ನು ಕೂಡಿಸಿದಾಗ ನಲವತ್ತ್ನಾಲ್ಕು, ನಲವತ್ತಕ್ಕೆ ಐದನ್ನು ಕೂಡಿಸಿದಾಗ ನಲವತ್ತೈದು, ನಲವತ್ತಕ್ಕೆ ಆರನ್ನು ಕೂಡಿಸಿದಾಗ ನಲವತ್ತಾರು, ನಲವತ್ತಕ್ಕೆ ಏಳನ್ನು ಕೂಡಿಸಿದಾಗ ನಲವತ್ತೇಳು, ನಲವತ್ತಕ್ಕೆ ಎಂಟನ್ನು ಕೂಡಿಸಿದಾಗ ನಲವತ್ತೆಂಟು, ನಲವತ್ತಕ್ಕೆ ಒಂಬತ್ತನ್ನು ಕೂಡಿಸಿದಾಗ ನಲವತ್ತೊಂಬತ್ತು, ನಲವತ್ತಕ್ಕೆ ಹತ್ತನ್ನು ಕೂಡಿಸಿದಾಗ ಐವತ್ತು. ಇದೇ ರೀತಿ ಇಲ್ಲಿ ಕಳೆಯುವ ಚಿಹ್ನೆಗಳನ್ನು ಅರ್ಥ ನೋಡ್ತೀವಿ. ಇಲ್ಲಿ ನೋಡ್ರಿ, ಇದು ಕಳೆಯುವ ಲೆಕ್ಕದ ಗುರುತು. ಒಂದು ಗೆರೆಯನ್ನು ಕೊಟ್ಟಿದ್ದಾರೆ. ಕಳೆಯುವ ಲೆಕ್ಕ ಕಲಿಸಿ. ಆರು ಕೋಳಿಗಳಿವೆ, ಆರು ಕೋಳಿಗಳಿವೆ. ಅವುಗಳಲ್ಲಿ ಮೂರು ಕೋಳಿಗಳ ಮಾರಿದರೆ ಉಳಿದಿರ್ತಕ್ಕಂಥ ಕೋಳಿಗಳ ಸಂಖ್ಯೆಯನ್ನು ನೋಡಿದಾಗ ನಮಗೆ ಮೂರು. ಆರು ಕೋಳಿಗಳಲ್ಲಿ ಮೂರು ಕೋಳಿಗಳನ್ನು ಮಾರಿದಾಗ ಮೂರು ಕೋಳಿಗಳು ಉಳಿತಕ್ಕಂಥದ್ದನ್ನು ಕಾಣ್ತೀವಿ. ಇಲ್ಲಿ ಕಳೆಯುವುದನ್ನು ಕಲಿಬೇಕಂದ್ರೆ ಎರಡು ರೂಪಾಯಿದಲ್ಲಿ ಒಂದು ರೂಪಾಯಿದು ಏನಾದರೂ ನಾವು ಸಂತಿಯನ್ನು ಮಾಡಿದಾಗ, ಒಂದು ರೂಪಾಯಿ ಏನಾದರೂ ತಿನಿಸವನ್ನು ತಿಂದಾಗ ನಮ್ಮ ಕಡೆ ಎಷ್ಟು ರೂಪಾಯಿ ಉಳಿತಾವೆ ಅಂದ್ರೆ ಒಂದು ರೂಪಾಯಿ ಉಳಿತಾವೆ. ಆರು ರೂಪಾಯಿ ಇದ್ದಾಗ ಎರಡು ರೂಪಾಯಿ ತಿನಿಸ ತಿಂದೀವಿ ಅಂದ್ರೆ ನಾಲ್ಕು ರೂಪಾಯಿ ಉಳಿತಾವೆ. ಎಂಟು ರೂಪಾಯಿ ಇದ್ದಾಗ ಮೂರು ರೂಪಾಯಿ ತಿನಿಸ ತಿಂದೀವಿ ಅಂದ್ರೆ ಐದು ರೂಪಾಯಿ ಉಳಿತಾವೆ. ಒಂಬತ್ತು ರೂಪಾಯಿ ತಿನಿಸವನ್ನು ತಿಂದಾಗ ಒಂಬತ್ತು ರೂಪಾಯಿದಲ್ಲಿ ಮೂರು ರೂಪಾಯಿಯನ್ನು ತಿನಿಸ ತಿಂದಾಗ ನಾವು ಎಷ್ಟು ಉಳಿತಾವೆ ಅಂದ್ರೆ ಆರು ರೂಪಾಯಿ ಉಳಿತಕ್ಕಂಥದ್ದನ್ನು ಕಾಣ್ತೀವಿ. ಚೌಕದಲ್ಲಿರುವ ಪದವನ್ನು ಅದರ ಮುಂದೆ ಕೊಟ್ಟಿರುವ ಪದಗಳಲ್ಲಿ ಗುರುತಿಸಿ ನಂತರ ಆ ಪದಕ್ಕೆ ಚೌಕ ಹಾಕಲು ತಿಳಿಸಿ. ಹಸು ಅಂತಕ್ಕಂಥ ಒಂದು ಶಬ್ದಕ್ಕೆ ಚೌಕ ಗುರುತವನ್ನು ಹಾಕಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಶಶಿ ಅಂತಕ್ಕಂಥ ಶಬ್ದಕ್ಕೆ ನಾವು ಗುರುತು ಹಾಕಿದ್ದೀವಿ. ನೀವು ಕೂಡ ಪುಸ್ತಕದಲ್ಲಿ ಗುರುತು ಹಾಕೊಳ್ಳಿ. ಈಶ ಅಂತಕ್ಕಂಥ ಪದಕ್ಕೆ ಶಬ್ದಕ್ಕೆ ಇಲ್ಲಿ ನಾವು ಚೌಕನ್ನು ಹಾಕಿದ್ದೀವಿ. ನೀವು ಕೂಡ ಚೌಕನ್ನು ಹಾಕಿ. ಈಶ ಈಶ, ಊದು ಊದು ಅಂತಕ್ಕಂಥದ್ದನ್ನು ಕಾಣ್ತೀವಿ. ಆನಂತರ ಗುಡಿಸು ಗುಡಿಸು ಅಂತಕ್ಕಂಥ ಶಬ್ದಗಳಿಗೆ ಏನು ಮಾಡ್ಬೇಕಂದ್ರೆ ಚೌಕನ್ನು ಹಾಕಬೇಕು. ಇನ್ನು ಎಲ್ಲರೂ ಓದ್ತಕ್ಕಂಥ ಕೆಲವು ಶಬ್ದಗಳನ್ನು ಕೊಟ್ಟಿದ್ದಾರೆ. ಹದ, ಹಸು, ಈಶ, ಈಕೆ, ಊರು, ಊಳಿಗ. ಶಂಕರ ಶಶಿಕಲಾ ಓದು ಕಲಿತರು, ಮನೆಯ ಮುಂದೆ ಹಸನು ಆಯಿತು, ಈಗ ಆ ಊರು ಶುಚಿಯಾಗಿದೆ ಅಂತಕ್ಕಂಥ ಕೆಲವು ಸಾಲುಗಳನ್ನು ಕೊಟ್ಟಿದ್ದಾರೆ. ಅವನು ಸಂಪೂರ್ಣವಾಗಿ ನಾವು ಓದಬೇಕು. ಇನ್ನು ಬರೆಯೋಣ. ಉ ಅಂತಕ್ಕಂಥ ಅಕ್ಷರವನ್ನು ಈ ನಾಲ್ಕು ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. ಆನಂತರ ಇ ಅಂತಕ್ಕಂಥ ಶಬ್ದವನ್ನು ತುಂಬಬೇಕು. ಆನಂತರ ಹ, ಶ ಈ ಅಕ್ಷರಗಳನ್ನು ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಖಾಲಿ ಇರ್ತಕ್ಕಂಥ ಜಾಗದಲ್ಲಿ ಏನು ಮಾಡ್ಬೇಕಂದ್ರೆ ನಾವು ತುಂಬಿಸ್ಕೊತಾ ಹೋಗಬೇಕು. ಈಶ, ಊರು, ಹದ, ಶಾಲೆ ಅಂತಕ್ಕಂಥ ನಾಲ್ಕು ಶಬ್ದಗಳನ್ನು ಕೊಟ್ಟಿದ್ದಾರೆ. ಇದನ್ನು ಯಥಾವತ್ತಾಗಿ ಅದೇ ರೀತಿ ಬರಿಬೇಕು. ಕೆಳಗೆ ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಆರು ಪದಗಳನ್ನು ರಚಿಸಲು ತಿಳಿಸಿ. ಮರ ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಕ್ಷರಗಳನ್ನು ಬಳಸಿ ಅದು ಆರು ಪದಗಳನ್ನು ಮಾಡಬೇಕು. ಮರ, ದರ, ಈಶ, ಕರ, ದಶ, ಯಮ ಅಂತಕ್ಕಂಥ ಶಬ್ದಗಳನ್ನು ಬರೆದಿವಿ. ಇಲ್ಲಿ ಆವರಣದಿಂದ ಸರಿಯಾದ ಪದವನ್ನು ಆರಿಸಿ ಬಿಟ್ಟಿರುವ ಸ್ಥಳವನ್ನು ತುಂಬಿಸಿ. ಗಂಡ ಹೆಂಡತಿ ಡ್ಯಾಶ್ ಬಗೆಗೆ ತಿಳಿದಿದ್ದರು, ಶುಚಿಯ ಬಗೆಗೆ ತಿಳಿದಿದ್ದರು. ಶುಚಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ತುಂಬಬೇಕು. ಶಂಕರ ಡ್ಯಾಶ್ ಹದ ಮಾಡಿದ, ನೆಲ ಅಂತಕ್ಕಂಥದ್ದು ನಮ್ಗೆ ಗೊತ್ತಿರಬೇಕು. ಶಂಕರ ಶಶಿಕಲಾ ಊರಿಗೆ ಡ್ಯಾಶ್ ಆದರು. ಇಲ್ಲಿ ಸಂತಸ ಮಾದರಿ ಅಂತ ಕೊಟ್ಟಿದ್ದಾರೆ, ಅದರಲ್ಲಿ ಮಾದರಿ ಆದರು ಅನ್ನೋದನ್ನು ಬರೀಬೇಕು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಶಂಕರನ ಹೆಂಡತಿ ಯಾರು? ಶಶಿಕಲಾ. ಊರ ಮಂದಿ ಯಾರ ಮನೆಗೆ ಬಂದರು? ಊರ ಮಂದಿ ಶಂಕರನ ಮನೆಗೆ ಬಂದರು. ಊರಿಗೆ ಯಾರು ಮಾದರಿಯಾದರು? ಶಶಿಕಲಾ ಮತ್ತು ಶಂಕರ ಗಂಡ ಹೆಂಡತಿಯರು ಮಾದರಿಯಾದರು. ಶುಚಿ ಕುರಿತು ಯಾರು ಮಾತನಾಡಿದರು? ಊರ ಮಂದಿ ಮಾತನಾಡಿದರು ಶುಚಿಯ ಕುರಿತು. ಇನ್ನು ಅಂಕಿಗಳನ್ನು ಮುಂದಿನ ಖಾಲಿ ಜಾಗದಲ್ಲಿ ಬರೆಯಿರಿ. ನಲವತ್ತೊಂದು ನಲವತ್ತೊಂದು, ನಲವತ್ತೆರಡು ನಲವತ್ತೆರಡು, ನಲವತ್ತ್ಮೂರು ನಲವತ್ತ್ಮೂರು, ನಲವತ್ತ್ನಾಲ್ಕು ನಲವತ್ತ್ನಾಲ್ಕು, ನಲವತ್ತೈದು ನಲವತ್ತೈದು, ನಲವತ್ತಾರು ನಲವತ್ತಾರು, ನಲವತ್ತೇಳು ನಲವತ್ತೇಳು, ನಲವತ್ತೆಂಟು ನಲವತ್ತೆಂಟು, ನಲವತ್ತೊಂಬತ್ತು ನಲವತ್ತೊಂಬತ್ತು, ಐವತ್ತು ಐವತ್ತು ಅಂತಕ್ಕಂಥ ಸಂಖ್ಯೆಗಳನ್ನು ನಾವೇನು ಮಾಡ್ಬೇಕಂದ್ರೆ ಇದೇ ಚೌಕ್ ಬಾಕ್ಸ್ನಲ್ಲಿ ತುಂಬ್ಕೋತಾ ಹೋಗಬೇಕು. ಖಾಲಿ ಜಾಗದಲ್ಲಿ ಬಿಟ್ಟಿರುವ ಅಂಕಿಗಳನ್ನು ಕ್ರಮವಾಗಿ ಬರೆಯಿರಿ. ನಲವತ್ತೊಂದು ಸಂಖ್ಯೆಯನ್ನು ಅವ್ರು ಕೊಟ್ಟಿದ್ದಾರೆ, ನಲವತ್ತೆರಡನ್ನು ನಾವು ಬರಿಬೇಕು. ನಲವತ್ತ್ಮೂರು ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ನಲವತ್ತ್ನಾಲ್ಕು ನಲವತ್ತೈದನ್ನು ನಾವು ಬರಿಬೇಕು. ನಲವತ್ತಾರು ಸಂಖ್ಯೆ ಕೊಟ್ಟಿದ್ದಾರೆ, ನಲವತ್ತೇಳು ನಲವತ್ತೆಂಟನ್ನು ಬರಿಬೇಕು. ನಲವತ್ತೊಂಬತ್ತನ್ನು ಕೊಟ್ಟಿದ್ದಾರೆ, ಐವತ್ತು ಆ ಸಂಖ್ಯೆಯನ್ನು ಬರಿಬೇಕು. ಇಲ್ಲಿ ನೋಡ್ರಿ, ಕಳೆಯುವ ಲೆಕ್ಕ ಮಾಡಿರಿ. ನಾಲ್ಕು ಮೀನಗಳ ಚಿತ್ರವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮೂರು ಮೀನುಗಳ ಚಿತ್ರವನ್ನು ಕಳೆದಾಗ ನಮಗೆ ಎಷ್ಟು ಮೀನುಗಳು ಉಳಿತಾವ ಅಂದ್ರೆ ಒಂದು ಮೀನು ಉಳಿತಕ್ಕಂಥದ್ದು ಕಾಣ್ತೀವಿ. ಇನ್ನು ಕಳೆಯುವ ಲೆಕ್ಕ ಮಾಡಿರಿ. ಒಂಬತ್ತು ರೂಪಾಯಿದಲ್ಲಿ ಏನಾದರೂ ನಾವು ಒಂದು ರೂಪಾಯಿ ಖರ್ಚನ್ನು ಮಾಡಿದ್ರೆ ನಮ್ಮ ಕಡೆ ಎಷ್ಟು ರೂಪಾಯಿ ಉಳಿತಾವ ಅಂದ್ರೆ ಎಂಟು ರೂಪಾಯಿ ಉಳಿತಾವ. ಆರು ರೂಪಾಯಿದಲ್ಲಿ ಮೂರು ರೂಪಾಯಿ ಖರ್ಚು ಮಾಡಿದ್ರೆ ಮೂರು ರೂಪಾಯಿ ಉಳಿತಾವ. ಎಂಟು ರೂಪಾಯಿದಲ್ಲಿ ಮೂರು ರೂಪಾಯಿ ಖರ್ಚು ಮಾಡಿದ್ರೆ ಐದು ರೂಪಾಯಿ ಉಳಿತಾವ. ರಜಾಕನ ಬಳಿ ಇಪ್ಪತ್ತು ರೂಪಾಯಿಗಳಿವೆ. ಅವನು ಹದಿನೈದು ರೂಪಾಯಿಗಳಿಗೆ ಹಣ್ಣನ್ನು ಕೊಂಡುಕೊಂಡನು. ಈಗ ಅವನ ಬಳಿ ಉಳಿದ ಹಣವೆಷ್ಟು? ನೋಡ್ರಿ, ರಜಾಕನ ಬಳಿ ಇರ್ತಕ್ಕಂಥ ಒಟ್ಟು ಹಣ್ಣುಗಳು ಒಟ್ಟು ಹಣ ಎಷ್ಟಪ್ಪ ಅಂದರೆ ಇಪ್ಪತ್ತು ರೂಪಾಯಿ. ಅದರಲ್ಲಿ ಆತ ಹಣ್ಣುಗಳಿಗೆ ಹದಿನೈದು ರೂಪಾಯಿ ಖರ್ಚು ಮಾಡ್ತಾನೆ. ಅಂದರೆ ಹದಿನೈದು ರೂಪಾಯಿ ಕೊಟ್ಟು ಹಣ್ಣನ್ನು ತಗೋತಾನೆ. ಅವನ ಕಡೆ ಉಳಿದಿದ್ದು ಒಟ್ಟು ಐದು ರೂಪಾಯಿ ಮಾತ್ರ. ಇನ್ನು ಕರ್ನಾಟಕ ಸರ್ಕಾರದಿಂದ ಲಿಂಕ್ ಡಾಕ್ಯುಮೆಂಟ್ ಸಾಕ್ಷರತಾ ಕಾರ್ಯಕ್ರಮ ಸವಿ ಬರಹ ಅಂದ್ರೆ ಅಭ್ಯಾಸ ಪುಸ್ತಕವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಏಳನೇ ಅಧ್ಯಾಯದಲ್ಲಿ ಹಸನಾದ ಮನೆ ಶುಚಿಯಾದ ಈ ಊರು, ಹಸು, ಶಾಲೆ, ಇರ, ಊರು ಅಂತಕ್ಕಂಥ ನಾಲ್ಕು ಶಬ್ದಗಳನ್ನು ಕೊಟ್ಟಿದ್ದಾರೆ. ಆ ನಾಲ್ಕು ಶಬ್ದಗಳನ್ನು ಈ ಸಾಲಿನಲ್ಲಿ ತುಂಬಬೇಕು. ಸ್ವಚ್ಛತೆಯ ದೃಷ್ಟಿ ಉತ್ತಮ ಪರಿಸರದ ಸೃಷ್ಟಿ. ಯಾಕಂದರೆ ಮನಸ್ಸು ಸ್ವಚ್ಛ ಆಗಿರಬೇಕು, ಮನೆ ಸ್ವಚ್ಛ ಆಗಿರ್ತೈತಿ. ಯಾಕಂದರೆ ಸ್ವಚ್ಛತೆಯ ದೃಷ್ಟಿ, ಯಾಕಂದರೆ ಹಸನಾದ ಮನಸ್ಸು, ಹಸನಾದ ಮನೆ ಯಾವ ರೀತಿ ಇರ್ತೈತೋ ನಮ್ಮಲ್ಲಿ ಪರಿಸರವು ಅದೇ ರೀತಿ ನಿರ್ಮಾಣವಾಗ್ತೈತಿ. ಉತ್ತಮ ಪರಿಸರ ಸೃಷ್ಟಿಗೆ ಮೂಲ ಕಾರಣ ಆಗ್ತೈತಿ. ಯಾಕಂದರೆ ತಂದೆ ತಾಯಿ ಯಾವ ರೀತಿ ಆದರ್ಶ ಪ್ರಿಯರು ಇರ್ತಾರೋ ಮಕ್ಕಳು ಅದೇ ರೀತಿ ಆದರ್ಶ ಪ್ರಿಯರು ಇರ್ತಾರೆ ಅಂತಕ್ಕಂಥ ನಾಣ್ಣುಡಿಯನ್ನು ಕೊಟ್ಟಿರ್ತಕ್ಕಂಥ ಕಾಣ್ತೀವಿ. ಯಾಕಂದರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿನಂತೆ ಇಲ್ಲಿರ್ತಕ್ಕಂಥ ಒಂದು ನಾಣ್ಣುಡಿಯನ್ನು ಕಾಣ್ತೀವಿ. ಶಂಕರ ಶಶಿಕಲಾ ಓದು ಕಲಿತರು. ಇಲ್ಲಿರ್ತಕ್ಕಂಥ ಶಬ್ದಗಳನ್ನು ಯಥಾವತ್ತಾಗಿ ನಾವಿಲ್ಲಿ ಕೆಳಗಡೆ ಬರಿಬೇಕು. ಶಂಕರ ಶಶಿಕಲಾ ಓದು ಕಲಿತರು, ಶಂಕರ ಶಶಿಕಲಾ ಓದು ಕಲಿತರು ಅಂತಕ್ಕಂಥ ಕಾಣ್ತೀವಿ. ಮುಂದೆ ಮನೆಯ ಮುಂದೆ ಸಸಿಗಳ ಹಾಕಿದರು. ಇದು ಯಾವ ರೀತಿ ಇದಾವೋ ಅದೇ ರೀತಿ ಸಾಲುಗಳನ್ನು ಬರಿತಾ ಹೋಗಬೇಕು. ಇನ್ನು ಮುಂದಿನ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಮುಂದಿನ ಪಾಠವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹಿರಿಯರಿಗೆ ಧನ್ಯವಾದಗಳು. ನಮಸ್ಕಾರ.